ಎಲ್ರಿಗೂ ನಮಸ್ತೆ, ನಾನು ಮಧುರ. Air plants purchase ಮಾಡಿದ ವಿಡಿಯೋ ನೋಡಿ ಕೆಲವಷ್ಟು ಮಂದಿ ಕೇಳಿದ್ರಿ, ಇದನ್ನು ನೆಡೋದು ಹೇಗೆ ಅನ್ನುವ ವಿವರಣೆ ಕೂಡ ಕೊಡಿ ಅಂತ. ಈ ವಿಡಿಯೋದಲ್ಲಿ ಎಲ್ಲ ಕೇರ್ ಟಿಪ್ಸನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೇನೆ. ಇದೆಲ್ಲ ಕೂಡ ನಾನು ಪರ್ಚೇಸ್ ಮಾಡಿದಂತಹ ಏರ್ ಪ್ಲ್ಯಾಂಟ್ಸ್. ಇದನ್ನು ನೆಡುವುದಕ್ಕೋಸ್ಕರ ಬೇರೆ ಬೇರೆ ರೀತಿಯಲ್ಲಿ ನೆಡಬಹುದು, ಆದರೆ ನಾನು ಇಲ್ಲಿ ನೆಡ್ತಾ ಇರುವಂಥದ್ದು ಒಂದು ಮೆಥಡ್ ಅಷ್ಟೇ. ಹೀಗೆ ನಮಗೇನು ನಾವಿದನ್ನು ಸರಿಗೆ ಹೇಳ್ತೇವೆ, ಇದನ್ನು ಬೆಂಡ್ ಮಾಡಿಕೊಂಡು ವಯರನ್ನು ಈ ರೀತಿಯಾಗಿ ನಮಗೆ ಗಿಡ ಇಟ್ಕೊಳ್ಳುವ ರೀತಿ ಮಾಡ್ಕೊಳ್ತಾ ಇದ್ದೇವೆ. ಗಿಡದ ಬುಡ ಎಷ್ಟು ದೊಡ್ಡದಾಗಿರ್ತದೆ ಅಷ್ಟೇ ದೊಡ್ಡ ಈ ರೀತಿಯ ರೌಂಡ್ ಮಾಡ್ಕೊಳ್ಳೋದು. ಚೆಕ್ ಮಾಡ್ತಾ ಇರೋದು ಈಗ, ಇಲ್ಲ ಇದು ಸರಿಯಾಗಿ ನಿಂತ್ಕೊಳ್ತಾ ಇಲ್ಲ, ಬಿದ್ದೋಗ್ತಾ ಇದೆ ಅಂತಾದರೆ ಸ್ವಲ್ಪ ಚಿಕ್ಕದು ಮಾಡಿಕೊಂಡು ಮತ್ತೆ ಟ್ರಯಲ್ ನೋಡ್ಕೊಳ್ಬೇಕು. ಇದೇ ರೀತಿಯಾಗಿ ನೀವು ಬೇರೆ ಒಂದು ಪಾಟಲ್ಲಿ ಕಂಬವನ್ನು ನೆಟ್ಕೊಂಡು ಹಾಗೆ ಕೂಡ ಮಾಡ್ಕೊಳ್ಬೋದು. ಒಟ್ಟು ಇದಕ್ಕೆ ಮಣ್ಣಿನ ಮಿಶ್ರಣ ಇರ್ಬೋದು, ಏನು ಕೂಡ ಬೇಕಾಗೋದಿಲ್ಲ. ನೇರವಾಗಿ ಗಾಳಿಯಲ್ಲೇ ಇದನ್ನು ಬೆಳೆಸುವ ಕಾರಣ ಇದಕ್ಕೆ ಏರ್ ಪ್ಲಾಂಟ್ ಅಂತ ಹೆಸರು ಬಂದಿದೆ. ಒಂದಾದ ನಂತರ ಒಂದು ಮೇಲೆ ಮೇಲೆ ಈ ಕಂಬದಲ್ಲಿ ಮಾಡ್ಕೊಳ್ತಾ ಇದ್ದೇವೆ. ವಾರಕ್ಕೊಮ್ಮೆ ಈ ಗಿಡಗಳನ್ನೆಲ್ಲ ಹೀಗೆ ಪೂರ್ತಿಯಾಗಿ ನೀರಲ್ಲಿ ಮುಳುಗಿಸಿಕೊಂಡು ಬಿಡಬೇಕು ಅಂತ ಸೆಲ್ಲರೇ ಹೇಳಿ ನಮಗೆ ಗೈಡ್ ಮಾಡಿದ್ದಾರೆ. ಈಗ ಗಿಡ ಫ್ರೆಶ್ ಆಗಿ ಕಾಣ್ತಾ ಇದೆ ನೋಡಿ. ಒಂದು 10 ನಿಮಿಷ ನೀರಲ್ಲಿ ಇಟ್ಟಿದ್ದೇನೆ. ಅದಾದ ನಂತರ ನಾವೀಗ ಇಲ್ಲಿ ಏನು ಇದನ್ನು ಇಡಲಿಕ್ಕೆ ಒಂದು ಮಾಡ್ಕೊಂಡಿದ್ದೇವೆ ನೋಡಿ, ಇದಲ್ಲಿ ಇಟ್ಕೊಳ್ಳೋದಷ್ಟೇ. ಜಾಗದಲ್ಲಿ ಒಂದು ಅಥವಾ ಎರಡು ಗಿಡವನ್ನು ಒಟ್ಟೊಟ್ಟಿಗೆ ಕೂಡ ಇಟ್ಕೊಳ್ಬೋದು. ಬಟ್ ಗಿಡಕ್ಕೆ ಹಾನಿಯಾಗದ ಹಾಗೆ ಇದನ್ನು ನೋಡಿಕೊಂಡು ಇಟ್ಕೊಂಡ್ರೆ ಒಳ್ಳೆಯದು. ಹಾಗೆ ನೀವು ಒಂದು ಪಾಟ್ನಲ್ಲಿ ಕಲ್ಲುಗಳನ್ನು ತುಂಬಿಸಿಕೊಂಡು, ಅಂದರೆ ಅಗಲವಾದ ಪಾಟ್ನಲ್ಲಿ ಹೆಚ್ಚು ಆಳ ಇಲ್ಲದೆ ಇರುವುದರಲ್ಲಿ ಕಲ್ಲನ್ನು ತುಂಬಿಸಿಕೊಂಡು ಅದರ ನಡುವಲ್ಲಿ ಅಂದರೆ ಮಧ್ಯದಲ್ಲಿ ಕೂಡ ಈ ಗಿಡವನ್ನು ಇಟ್ಕೊಂಡ್ರೆ ಸಾಕು. ಯಾವುದೇ ಕಾರಣಕ್ಕೂ ಮಣ್ಣಿನ ಮಿಶ್ರಣವನ್ನು ಹಾಕಿ ಅದರಲ್ಲಿ ಇದನ್ನು ನೆಡಬಾರ್ದು. ಸೈಡಲ್ಲಿ ಬೇರೆ ಬೇರೆ ಫೋಟೋಗಳನ್ನು ನಾನು ಹಾಕ್ತಾ ಇದ್ದೇನೆ ನೋಡಿ. ಇದೆಲ್ಲ ಕೂಡ ಬೇರೆ ಬೇರೆ ಯಾವ ರೀತಿಯಾಗಿ ನಾವು ಏರ್ ಪ್ಲ್ಯಾಂಟನ್ನು ನೆಡ್ಬೋದು ಅನ್ನೋದನ್ನು ನೀವು ಫೋಟೋದಲ್ಲಿ ನೋಡ್ಬೋದು. ನಾನೆಲ್ಲ ಏರ್ ಪ್ಲ್ಯಾಂಟನ್ನು ಹೀಗೆ ನೆಟ್ಕೊಳ್ಳೋದು ಯಾಕೆಂದರೆ ಬಹಳ ಸುಲಭ ಅಂತ ನನಗೆ ಅನಿಸಿತು. ಹಾಗೆ ಹೀಗೆ ನೆಟ್ಕೊಳ್ಬೋದು ಅಂತ ನನಗೆ ಸೆಲ್ಲರ್ ಕೂಡ ಗೈಡ್ ಮಾಡಿದ್ದಾರೆ. ಇದೊಂದು ಸ್ಪ್ಯಾನಿಷ್ ಮಾಸ್. ನಾನು ಪರ್ಚೇಸ್ ಮಾಡಿದ್ದಲ್ಲಿ ಒಂದು ಗಿಡ ಇತ್ತು, ಅದರ ಮೊದಲೇ ನನ್ನಲ್ಲಿ ಒಂದು ಗಿಡ ಇದೆ. ಅದಕ್ಕೆ ನೋಡಿ ಹೀಗೆ ನೀರು ಸ್ಪ್ರೇ ಮಾಡ್ಕೊಳ್ಳೋದು. ಪ್ರತಿನಿತ್ಯ ಒಂದು ಸಲ ಹೀಗೆ ಎಲ್ಲ ಏರ್ ಪ್ಲ್ಯಾಂಟ್ಗಳಿಗೂ ಕೂಡ ನಾವು ನೀರು ಸ್ಪ್ರೇ ಮಾಡೋದ್ರಿಂದ ಇದಕ್ಕೆ ಬೇಕಾದಂತಹ ಮಾಯಿಶ್ಚರ್ ಸಿಗ್ತದೆ. ಮಳೆಗಾಲದಲ್ಲಿ ವಾರಕ್ಕೊಮ್ಮೆ ನೀರು ಸ್ಪ್ರೇ ಮಾಡಿದರೆ ಸಾಕು, ಬೇಸಿಗೆಗಾಲದಲ್ಲಿ ಡೈಲಿ ಬೇಕಾಗ್ತದೆ.